ಕರ್ನಾಟಕದ ಇತಿಹಾಸದಲ್ಲಿ ಇಂದು ಕಲಬುರಗಿ ಮಹಾನಾಡಿನಲ್ಲಿ ಪ್ರಪ್ರಥಮ ಬಾರಿಗೆ ಲಿಂಗಾಯತ ಪಂಚಮಸಾಲಿ ದೀಕ್ಷಾ ಸಮಾಜದ ಪ್ರಪ್ರಥಮ ಮಹಾ ಸಮಾವೇಶವನ್ನು ಇವತ್ತು ಏರ್ಪಡಿಸಲಾಗಿದೆ. ಉದ್ದೇಶ ಅಂತಂದರೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರ ಸ್ವೀಕಾರ ಮಾಡಿದಾಗಿಂದ ಇಲ್ಲಿವರೆಗೂ ಸುಮಾರು 11 ಜಿಲ್ಲೆಗಳಲ್ಲಿ ಮೀಸಲಾತಿಗೋಸ್ಕರವಾಗಿ ಸುಡು ಬಿಸಿಲಿನಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಹೋರಾಟ ಮಾಡಿದರೂ ಸರ್ಕಾರದ ಕಿವಿ ಕೇಳಿಲ್ಲ. ಕೊನೆ ಪಕ್ಷ ಸುವರ್ಣ ವಿಧಾನಸಭಾ ಅಧಿವೇಶನದ ಸಂದರ್ಭದಲ್ಲಿ ಮುಖ್ಯಮಂತ್ರಿ ನಮ್ಮನ್ನು ಕರೆದು ಮಾತುಕತೆ ಮಾಡಿ ಒಂದು ವಾರದಲ್ಲಿನೇ ಕಾನೂನು ತಜ್ಞರ ಸಭೆ ಕರೆತು ಹೋರಾಟಕ್ಕೆ ನಮ್ಮದು ಸ್ಪಷ್ಟತೆ ಕೊಡ್ತೀವಿ ಅಂತ ಹೇಳಿದ್ರು. ಆ ಕೊಟ್ಟು ಮಾತ್ರ ತಪ್ಪಿದ್ದಾರೆ. ಎಲ್ಲ ಕಾರಣಕ್ಕೋಸ್ಕರವಾಗಿ ಲೋಕಸಭಾ ಚುನಾವಣಾ ನೀತಿ ಸಮಿತಿ ಯಾವ ಬರುತ್ತೆ ಗೊತ್ತಿಲ್ಲ. ಈ ಕಾರಣಕ್ಕೋಸ್ಕರವಾಗಿ ನಾವೇನು ಮಾಡಿದ್ವಿ, ಇವತ್ತಿನ ಸರ್ಕಾರ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಇಷ್ಟೆಲ್ಲ ಹೇಳಿದ್ರು ಸ್ಪಂದನೆ ಮಾಡಲಿಲ್ಲ. ಕೊನೆ ಪಕ್ಷ ಆ ಪಕ್ಷದ ವರಿಷ್ಠ ಆಗಿರ್ತಕ್ಕಂಥ ಖರ್ಗೆ ಅವರು ಇದೇ ಗುಲ್ಬರ್ಗದಲ್ಲಿರ್ತಾರೆ. ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಮಾವೇಶ ಮಾಡಿ ಆದರೂ ನಮ್ಮ ಲೋಕಸಭಾ ಚುನಾವಣಾ ನೀತಿ ಸಮಿತಿ ಬರೋದ್ರೊಳಗಾಗಿನೇ ನಮ್ಮ ಸಮುದಾಯಕ್ಕೆ ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ OBCಗಾದರೂ ಶಿಫಾರಸು ಮಾಡಲಿ ಮತ್ತು ನಮ್ಮ ಸಮಾಜದ ಪ್ರಮುಖ ಹಕ್ಕೊತ್ತಾಯವಾಗಿರ್ತಕ್ಕಂಥ ಪಂಚಮಸಾಲಿ, ದೀಕ್ಷಾ, ಮಲೆಗೌಡ, ಗೌಡ ಲಿಂಗಾಯತ ಎಲ್ಲ ಸಮುದಾಯಕ್ಕೆ 2A ಮೀಸಲಾತಿಯನ್ನು ಆದಷ್ಟು ಬೇಗ ಘೋಷಣೆ ಮಾಡಲಿ ಅನ್ನುವಂಥ ಹಕ್ಕನ್ನು ಒತ್ತಾಯ ಮಾಡಲಿಕ್ಕೆ ಪ್ರಪ್ರಥಮ ಬಾರಿಗೆ ಗುಲ್ಬರ್ಗದಲ್ಲಿ ಈ ಸಮಾವೇಶ ಏರ್ಪಡಿಸಲಾಗಿದೆ. ಇವತ್ತಿನ ಈ ಒಂದು ಬೃಹತ್ ವೇದಿಕೆಗೆ ನಮ್ಮ ಸಮಾಜದ ಧೀಮಂತ ನಾಯಕ ಮಾಜಿ ಮುಖ್ಯಮಂತ್ರಿ ವೀರೇಂದ್ರ ಪಾಟೀಲ್ ಹೆಸರಿಡಲಾಗಿದೆ. ಈ ಒಂದು ಮಹಾದ್ವಾರಕ್ಕೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೋಸ್ಕರ ಹೋರಾಟ ಮಾಡಿದ ಲಿಂಗೈಕ್ಯ ವೈಜನಾಥ್ ಪಾಟೀಲ್ ಹೆಸರನ್ನು ಇಡಲಾಗಿದೆ. ಕಾರಣ ಅಂತಂದರೆ ಇವತ್ತಿನ ಸಮಾವೇಶದಲ್ಲಿ ಒಂದು 3 ನಿರ್ಣಯಗಳನ್ನು ಪಾಸ್ ಮಾಡ್ತೇವೆ ನಾವು. ನಮ್ಮ ಹಿರಿಯರು ಬಂದು ಚರ್ಚೆ ಮಾಡ್ಕೊಂಡು ಆ ನಿರ್ಣಯಗಳು ಪ್ರಕಟಗೊಳಿಸ್ತೇವೆ. ಒಟ್ಟಾರೆ ಪಾರ್ಲಿಮೆಂಟ್ ಎಲೆಕ್ಷನ್ ಒಳಗಾಗಿ ನೀವು ಮಾಡಬೇಕು. ಮಾಡದೆ ಹೋದರೆ ಈ ಸಮಾಜ ಅಸಮಾಧಾನಗೊಳ್ಳುವಂಥದ್ದು ಸಹಜ. ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಪಂಚಮಸಾಲಿ ಮೀಸಲಾತಿ ಹೋರಾಟ ಎನ್ನುವಂಥದ್ದು ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಯಾವ ರೀತಿಯಾಗಿ ಒಂದು ಮಗ್ಗುಲು ಮುಳ್ಳಾಗಿದೆ ಅನ್ನೋದು ಗೊತ್ತಿದೆ. ಆ ಕಾರಣಕ್ಕೋಸ್ಕರವಾಗಿ ನಮಗೆ ಒಂದು ವರ್ಷದಿಂದ ಇದುವರೆಗೂ ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಮಾತುಕತೆ ಮಾಡುವಂಥದ್ದು, ಸ್ಪಂದಿಸುವಂಥ ಕೆಲಸವನ್ನು ಮಾಡದಿರ್ತಕ್ಕಂಥದ್ದು ಭಯಂಕರ ನೋವಾಗಿದೆ. ಹಾಗಾಗಿ ಗುಲ್ಬರ್ಗ ಸಮಾವೇಶದಲ್ಲಿ ನಾವು ಒತ್ತಾಯ ಮಾಡ್ತೀವಿ, ನಿರ್ಣಯಗಳನ್ನು ಪಾಸ್ ಮಾಡಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ. ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ತಾವೇ ಮಧ್ಯಪ್ರವೇಶ ಮಾಡಬೇಕು. ಈ ಭಾಗದ ಪಂಚಮಸಾಲಿ ದೀಕ್ಷೆ ಲಿಂಗಾಯತರು ನಿಮ್ಮ ರಾಜಕೀಯ ಬೆಳವಣಿಗೆ ಯಾವತ್ತೂ ಆಶೀರ್ವಾದ ಮಾಡ್ತಾ ಬಂದಾರೆ, ಅದನ್ನು ಮರಿಬಾರ್ದು. ಈ ಸಮಾಜದವ್ರು ಯಾವ ಅಧಿಕಾರ ಕೇಳ್ತಾ ಇಲ್ಲ, ನಾವು ಯಾವುದೇ ನಮಗೆ ಡೆವಲಪ್ಮೆಂಟಿಗೆ ಅನುದಾನ ಕೇಳ್ತಾ ಇಲ್ಲ, ಸಾಮಾಜಿಕ ನ್ಯಾಯ ಕೇಳಕತ್ತೀವಿ. ತಾವು ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವ್ರು, ನೀವೇ ಎಚ್ಚೆತ್ಕೊಂಡು ಸಿದ್ದರಾಮಯ್ಯನವರಿಗೆ ಮತ್ತು ಶಿವಕುಮಾರ್ ಅವರಿಗೆ ಇದ್ರ ಬಗ್ಗೆ ಮನವರಿಕೆ ಮಾಡಿಕೊಟ್ಟು ಈಗಾಗಲೇ ಅನೇಕ ಸಮುದಾಯಕ್ಕೆ ಮೀಸಲಾತಿ ಕೊಟ್ಟಿದ್ದ ಅಧಿಕಾರ ಬಂದ ಮೇಲೆ ಮತ್ತು ಈ ಲಿಂಗಾಯತರಿಗೆ ಮೀಸಲಾತಿ ಕೊಡಲಿಕ್ಕೆ ಯಾಕೆ ಹಿಂದೇಟು ಹಾಕುವಂಥದ್ದು? ಆ ಕಾರಣಕ್ಕೋಸ್ಕರ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಮಾಡಿದ್ದು ನಾವೆಲ್ಲ ಸ್ವಾಗತ ಮಾಡಿದ್ವಿ, ನಮಗೆಲ್ಲ ಭಾಳ ಖುಷಿಯಾಗಿದೆ. ಆದರೆ ಆ ಪರಂಪರೆ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಕೊಡದೆ ಹೋದರೆ ಸಮುದಾಯದಲ್ಲಿ ಎಲ್ಲೇ ಒಂದು ಕಡೆ ನಿರಾಶೆ ಕಾರ್ ಮಾಡೋಕ್ಕೆ ಹೋಗಿದೆ. ಇವತ್ತು ಸಂಜೆ ಸಮಾವೇಶದಲ್ಲಿ ಕೆಲವು ನಿರ್ಣಯಗಳನ್ನು ಪ್ರಕಟಗೊಳಿಸಬೇಕು ಅಂತ ಮಾಡಿದ್ವಿ.
ನಿಮ್ಮ ಜೊತೆ ಯಾರ್ಯಾರು ಇರ್ತಾರೆ? ರಾಜಕೀಯ ನಾಯಕರುಗಳಾಗಲಿ ಯಾರು
ಇವತ್ತು ಬಹುತೇಕ ನಾವು ಈ ಕಲ್ಯಾಣ ಕರ್ನಾಟಕದ ಎಲ್ಲ ಜನಪ್ರತಿನಿಧಿಗಳು ಬರ್ಲಿಕ್ಕೆ ಹೇಳಿದ್ವಿ. ಉದ್ಘಾಟನೆಗೆ ನಮ್ಮ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರು ಬಸವ ಪಾಟೀಲ್ ಯತ್ನಾಳ್ ಅವರಿಗೆ ಬರ್ಲಿಕ್ಕೆ ಹೇಳಿದ್ದೀವಿ.
ಬರ್ತಿದಾರ?
ಅವರು ಬರ್ತಿದ್ದಾರೆ, ಆಲ್ರೆಡಿ ಬಂದಿದ್ದಾರೆ. ಇನ್ನು ನಮ್ಮ ವೀರಶೈವ ನಿಗಮದ ಅಧ್ಯಕ್ಷರು, ವಿಜಯನ್ ಕಾಶಪ್ಪನವರು, ಮಾಜಿ ಸಚಿವರಾದಂತಹ ವಿನಯ್ ಕುಲಕರ್ಣಿ ಅವರು, ಅನೇಕ ಸಮಾಜದ ಮುಖಂಡರುಗಳು ಇಲ್ಲಿ ಬರ್ತಾ ಇದ್ದಾರೆ. ನಮ್ಮ ಮಿನಿಸ್ಟರ್ಗಳು ಬರಬೇಕಾಗಿತ್ತು, ಶಿವಾನಂದ ಪಾಟೀಲ್, ಲಕ್ಷ್ಮೀ ಹೆಬ್ಬಾಳ್ಕರ್. ಇವಾಗ ಕ್ಯಾಬಿನೆಟ್ ಮೀಟಿಂಗ್ ಇವತ್ತೇ ಇಟ್ಕೊಂಡಿದ್ದಾರೆ, ನಿನ್ನೆ ಇತ್ತು. ಆಗ ಅವರು ಸಹ ನೋಡಿ ಸಾಧ್ಯವಷ್ಟು ಮಟ್ಟಿಗೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದರೆ, ಒಟ್ಟಾರೆ ನಮಗೇನಪ್ಪ ಅಂದರೆ ಕಲಬುರಗಿಯ ಈ ಒಂದು ಕೂಗು ಖಂಡಿತವಾಗಿ ಖರ್ಗೆ ಅವರನ್ನ ಮುಟ್ಟುತ್ತೆ.
ಸಮಾಜದ ಜನ ಎಷ್ಟು ಜನ ಸೇರ್ಬೋದು ಇಲ್ಲಿ ಇವತ್ತು?
ನಾವು ಇದು ಕಲ್ಯಾಣ ಕರ್ನಾಟಕಕ್ಕೆ ಸಮಾವೇಶ ಅಂತೇಳಿ ಸುಮಾರು ಒಂದು 10,000 15,000 ಜನಕ್ಕೆ ನಾವು ನಿರೀಕ್ಷೆ ಮಾಡಿದ್ದೀವಿ.
ಯಾವ ಜಿಲ್ಲೆಯಿಂದ ಬರ್ತಾರೆ?
ಇದು ರಾಜ್ಯದ ಜನರನ್ನ ಕರೆ ಕೊಟ್ಟಿಲ್ಲ, ಯಾಕಂದರೆ ಎಲ್ಲ ಕಡೆ ಸಮಾವೇಶ ಆಗಿತ್ತಿಲ್ಲ, ಈ ಭಾಗದಲ್ಲಿ ಅದುವರೆಗೂ ಸಮಾವೇಶ ಆಗಿದ್ದಿಲ್ಲ. ಹಾಗಾಗಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಮೊದಲ ಸಮಾವೇಶ, ಫಸ್ಟ್ ಟೈಮ್ ಪಂಚಮಸಾಲಿ ದೀಕ್ಷೆ ಲಿಂಗಾಯತರು ನಾವೆಲ್ಲರೂ ಬಹಿರಂಗವಾಗಿ ಒಂದೇ ತಾಯಿ ಮಕ್ಕಳು ಇವತ್ತು ಗುರ್ಷಣಕತ್ತಿ. ಇದುವರೆಗೆ ನಾವೆಲ್ಲ ಇಂಡೋರ್ ಮಾಡ್ತಿದ್ವಿ, ಫಸ್ಟ್ ಔಟರ್ ಮಾಡಕತ್ತೀವಿ. ಮೊದಲ ಬಾರಿಗೆ ಸಮಾವೇಶದಿಂದ ಮುಂದಿನ ಕ್ರಾಂತಿಗೆ ಇವತ್ತಿನ ಕಲಬುರಗಿಯ ಹೋರಾಟ ಒಂದು ಮೊದಲ ಹೆಜ್ಜೆ ಎನ್ನುವಂಥ ಮಾತು ಹೇಳಕ್ಕೆ.
ಯಾವ ಪ್ರಮುಖ ನಿರ್ಣಯಗಳಾಗ್ತವೆ ಇವತ್ತು ಮುಂದಿನ ಹೋರಾಟದ್ದು?
ಅದನ್ನ ಇವಾಗ ನಮ್ಮ ಹಿರಿಯರು ಬರ್ತಾರೆ. ಈಗ ನಾನು BR Patil ಜೊತೆಗೆ ಒಂದು ಸುತ್ತಿನ ಮಾತುಕತೆ ಮಾಡಿದ್ದೀನಿ, ನಮ್ಮ ಬಸವಗೌಡ ಜೊತೆಗೆ ಒಂದು ಸುತ್ತಿನ ಮಾತುಕತೆ ಮಾಡಿದ್ದೀನಿ, ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ಸ್ವಾಗತ ಸಮಿತಿ ನಾವು ಮಾತಾಡಿದ್ದೀನಿ ಯಾವ ನಿರ್ಣಯಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ. ಅಂದರೆ ಎಲೆಕ್ಷನ್ನ ಗುರಿಯಾಗಿ ಇಟ್ಕೊಂಡೆ ಮೀಸಲಾತಿ ಹಕ್ಕನ್ನು ಯಾವ ರೀತಿ ಪಡ್ಕೊಳ್ಬೇಕಂತೇಳಿ ಆ ನಿರ್ಣಯಗಳು, ಅದೇ ನಿರ್ಣಯಗಳನ್ನು ಸಮಾಜ ಸಂದೇಶ ಕಲ್ಪಿಸ್ತೀವಿ.
ಈಗ ಮೊನ್ನೆ ಬಸವ ಕಲ್ಯಾಣ CM ಅವ್ರು ಬಂದಿದ್ರು, ಅವಾಗ ತಾವು ಅವಕಾಶ ಕೇಳಿದ್ರಿ ಮಾತನಾಡೋದಕ್ಕೆ. ಬಟ್ ಅವಾಗ ಏನು ಸರ್, ಏನು ಚರ್ಚೆ ಏನಾದರೂ ಆಯ್ತಾ CM ಅವ್ರಿಗೆ?
ನಾನಿಲ್ಲ ಅವತ್ತು ನಾವು ಏನಂದ್ವಿ, ನಾವು ಮುಖ್ಯಮಂತ್ರಿ ಅಂದರೆ ನಾನು ನಮಗೆ ಭಾಳ ಈ ಬಸವರಾಜ್ ಪಾಟೀಲ್, ನಮ್ಮ ರಾಜ್ಕುಮಾರ್ ಪಾಟೀಲ್ ಸೇಡಮ್ ಅವರು ಸಭೆ ಕರೆ ಸೇಡಮಲ್ಲಿ CM ಅವ್ರದ್ದು ಲೇಟ್ ಆಯಿತು ಬರೋದು.
ಏನು
ಅದಕ್ಕೆ ನಾನು ಏನು ಮಾಡಿದೆ, ಅವ್ರ ಮಾತುಕತೆ ಮಾಡಿ ಇದ್ರ ಬಗ್ಗೆ ಏನೂ ಹೇಳಕ್ಕೆ ಹೋಗಿಲ್ಲ. ಯಾಕಂದರೆ ಅದು ಬಸವಣ್ಣವ್ರ ಕಾರ್ಯಕ್ರಮ ಇತ್ತು, ಆ ಸಂದರ್ಭದಲ್ಲಿ ಈ ವಿಚಾರ ಚರ್ಚೆ ಮಾಡೋದು ಬೇಡ ಅಂತೇಳಿ ಅವ್ರಿಗೆಲ್ಲ ಗೊತ್ತಿದೆಯಲ್ಲ ಮಾಹಿತಿ, ಅಲ್ಲೇ ಚರ್ಚೆ ಮಾಡೋದು ಬೇಡ ಅಂತೇಳಿ ಅವರು ಮಾತು ಭಾಷಣ ಮಾಡೋಕ್ಕೆ ಮುಂಚಿತವಾಗಿಯೇ ನಾನು ವೇದಿಕೆಯಿಂದ ನಿರ್ಗಮಿಸಿ ಸೇಡಂ ಮತ್ತು ಅಫ್ಜಲ್ಪುರ ಸಭೆಗೆ ಬಂದಿರತಕ್ಕಂಥದ್ದು.
ಅಲ್ಲ, ಬಸವಣ್ಣವ್ರಿಗೆ ಕೇವಲ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ರೆ ಅಷ್ಟೇ ಆಯ್ತಾ? ಜನರ ಬೇಕು ಬೇಡಗಳನ್ನ ಯಾಕೆ CM ಅವರು ಸ್ಪಂದನೆ ಮಾಡ್ತಾರೆ?
ಯಾಕಂದರೆ ಬಸವಣ್ಣವರನ್ನ ವಾರಸ್ದಾರ ಅಂತ ಕಲ್ತ್ಕೊಳ್ಳುವಂಥ ಈ ನಾಡಿನ ಲಿಂಗಾಯತ ಜನಾಂಗಕ್ಕೆ ಮೀಸಲಾತಿ ಬೇಕೆನ್ನುವಂಥ ಹಿನ್ನೆಲೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಹಿಂದಿನ ಸರ್ಕಾರದಲ್ಲಿ, ಹಿಂದೆ ಬೊಮ್ಮಾಯಿಯವರು 2 ವರ್ಷಗಳ ಕಾಲ ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ, ಕೊನೆಗೆ ಅವ್ರ ಕೈಲಿ ಮೀಟಿಂಗ್ ಮಾಡೋ ಮಾತು ಕೊಟ್ಟು ತಪ್ಪಿದ್ರು ಮತ್ತೆ 2 ತಿಂಗಳಲ್ಲಿ ಮೀಟಿಂಗ್ ಕರಿತಿದ್ರು. ನಾವಿದ್ದಲ್ಲೇ ಬರ್ತಾಯಿದ್ರು, ಸ್ಪಂದಿಸ್ತಾಯಿದ್ರು, ಭರವಸೆ ಕೊಡ್ತಾಯಿದ್ರು. ಅವ್ರು ಕೊಡ ಲೇಟ್ ಮಾಡಿದ್ದಾರೆ, ನಮಗೆ ಕಾಡಿಸಿದ್ದಾರೆ, ಅದು ಬೇರೆ. ಈ ಸಮುದಾಯದ ಭಾವನೆಗಳು ಸ್ಪಂದಿಸ್ತಾ ಇದ್ರು. ಆ ಕೆಲಸನ ಕೊನೆ ಪಕ್ಷ ಮುಖ್ಯಮಂತ್ರಿಗಳು ನಾವು ಕೇಳಿದ್ದಲ್ಲ ಡೇಟು, ಅವರೇ ಹೇಳಿದ್ರು ಒಂದು ವಾರದಲ್ಲಿ ಸಭೆ ಕರಿತೇನೆ. ನಾವು ವಿಧಾನಸಭೆ ಮುತ್ತಿಗೆ ಹಾಕೊಂಡಿದ್ವಿ ಸುವರ್ಣ ವಿಧಾನಸೌಧಕ್ಕೆ. ಹಂಗಾಗಿ 12 ತಾರೀಕು ಮೀಟಿಂಗ್, 13 ತಾರೀಕು ಮೀಟಿಂಗ್ ಕರೆದು ನಾನು ಯಾವ ಕಾರಣಕ್ಕೂ ನಾನು ಇದು ಮಾಡಲ್ಲ, ನೀವೆಲ್ಲ ಸಹಕಾರ ಕೊಡ್ರಿ ಅಂದರೆ ಅವ್ರ ಮಾತು ಬೆಲೆ ಕೊಟ್ಟೆ ವಾಪಸ್ ತಗೊಂಡು ಹೋರಾಟವನ್ನು. ಆದರೆ ಇವತ್ತು 3 ತಿಂಗಳಾದರೂ ಏನೋ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಅದು
ಈ ಶಾಮನೂರ್ ಶಿವಶಂಕರಪ್ಪ ಅವ್ರನ್ನು ಬಂದಿದ್ರು ಮೊನ್ನೆ ಸಭೆಗೆ, ಅವಾಗ್ಲಾದ್ರೂ ಅವ್ರ ಜೊತೆ ಏನಾದ್ರು ಚರ್ಚೆ ಆಯ್ತಾ?
ಶಿವಶಂಕರಪ್ಪನವ್ರಿಗೆ ನಾನು ಅದನ್ನ ಹೇಳಿದೆ, ನೋಡ್ರಿ ನೀವು ಹಿರಿಯರಿದ್ದೀರಿ, ನೀವೇನು ಕಾಂತರಾಜ ವರದಿ ಸಂಬಂಧಪಟ್ಟ ಏನು ನಿರ್ಣಯ ತೆಗೆದುಕೊಂಡಿದ್ದೀರಿ, ಆ ನಿರ್ಣಯಕ್ಕೆ ನಮ್ಮದು ಸಹ ಸಹಮತ ಐತಿ.
ಏನೇ ಆಗಲಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ಮನದಟ್ಟು ಮಾಡುತ್ತಿರುವ ಸಮಾಜ ಮುಖಂಡರು ಯಾವುದೇ ಪಕ್ಷದಲ್ಲಿ ಸಮಾಜಕ್ಕೆ ಅನ್ಯಾಯವಾಗುವಂಥ ಸಂದರ್ಭ ಬಂದ್ರೆ ಧ್ವನಿ ಎತ್ತಲೇಬೇಕು ಅಂತ. ಅಧಿಕಾರ ಇರುತ್ತೆ ಬಿಡುತ್ತೆ ಅದು ಭಾಳ ಮುಖ್ಯ ಅಲ್ಲ. ಕಷ್ಟ ಬಂದಾಗ, ನೋವಾದಾಗ, ಸಮಾಜಕ್ಕೆ ತೊಂದರೆ ಆದಾಗ ಜನಪ್ರತಿನಿಧಿ ಧ್ವನಿ ಎತ್ತುವ ಕೆಲಸವನ್ನು ಬಹುತೇಕ ಯಾರೂ ಮಾಡಿಲ್ಲ. ಹಿಂದೆ ಭೀಮಣ್ಣ ಖಂಡ್ರೆ ಮಾಡಿದ್ದಂತ ಕೇಳಿದೀವಿ. ಇವತ್ತು ಮಹಾಸಭೆ ಅಧ್ಯಕ್ಷ ಶಿವಶಂಕರಪ್ಪನವರು ಮೊನ್ನೆ ಧ್ವನಿ ಎತ್ತಿದ್ದಾರೆ, ನಮ್ಮ ವಿನಯ್ ಕುಲಕರ್ಣಿ ಅವರು ಧ್ವನಿ ಎತ್ತಿದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತಾಡಿದ್ದಾರೆ, ಇನ್ನು ಕೆಲವರು ಮಾತಾಡಿದ್ದಾರೆ. ಎಲ್ಲರೂ ಧ್ವನಿ ಎತ್ತಲಿ, ಧ್ವನಿ ಎತ್ತಿ ಅದನ್ನು ಪುನರ್ ಪರಿಶೀಲನೆ ಮಾಡಿ ಹೊಸದಾಗಿ ಜಾತಿ ಗಣತಿ ಮಾಡಲಿ ಅನ್ನುವಂಥದ್ದು.
ಇನ್ನೇನು ಚುನಾವಣೆ ದಿನಾಂಕ ನಿಗದಿ ಆಗೋದೊಂದು ಬಾಕಿ ಇದೆ. ಒಂದು ವೇಳೆ ಸರ್ಕಾರ ಇದನ್ನೇನಾದ್ರೂ ಶಿಫಾರಸ್ ಮಾಡಲಿಲ್ಲ ಅಂದರೆ ಮುಂದೆ ಯಾವ ರೀತಿಯಾದಂಥ ಹೋರಾಟಗಳನ್ನ ಕೈಗೊಳ್ಳಬೇಕು ಅನ್ನೋಂಥದ್ದು ಪ್ಲಾನ್ ಆಗಿದೆ ಸರ್?
ಈಗ ನಾವು ಜನಶಕ್ತಿ ಪ್ರದರ್ಶನ ಮಾಡಿರ್ತಕ್ಕಂಥ ಉದಾಹರಣೆ ಐತಿ. ಈಗ ಏನೇ ಇದ್ರೂ ನಮ್ಮ ಮತಗಳೇನಿದಾವಲ್ಲ, ಆ ಮತಗಳನ್ನು ಏನು ಮಾಡ್ಬೇಕು ಅನ್ನೋದನ್ನು ಚರ್ಚೆ ಮಾಡ್ತೀವಿ. ಯಾಕಂದರೆ ಸಮುದಾಯದ ಭಾವನೆಗಳಿಗೆ ಯಾರು ಸ್ಪಂದನೆ ಮಾಡಿದಾರೋ, ಸ್ಪಂದನೆ ಯಾವುದೇ ಪಕ್ಷದಲ್ಲಿ ಯಾವುದೇ ಜನಾಂಗದಲ್ಲಿ ವ್ಯಕ್ತಿ ಆಧಾರ ಮೇಲೆ ನಮ್ಮ ಸಮುದಾಯದವರು ಆಯಾ ಭಾಗದಲ್ಲಿ ಆಶೀರ್ವಾದ ಮಾಡಿರ್ತಕ್ಕಂಥದ್ದು. ಈ ಬಾರಿನೂ ನಮ್ಮ ಜನಾಂಗದವ್ರು ಹಂಗೆ ಮಾಡ್ತಾರೆ. ಹಾಗಾಗಿ ಸರ್ಕಾರಕ್ಕೆ ಇದಕ್ಕೊಂದು ಗೌರವ ಕೊಡೋ ಕೆಲಸ ಮಾಡಿದರೆ ನಿಮಗೆ ಭಾಳ ಒಳ್ಳೆಯದು ಅಂತ. ಆ ಹಿಂದಿನ ಸರ್ಕಾರ ತಾವು ನೋಡಿದಿರಿ, ಡಿಲೇ ಮಾಡಿದಕ್ಕೆ ಯಾವ ರೀತಿ ಜನ ತಿರುಗಿ ಬಿದ್ದರು ಅಂತೇಳಿ. ಅದು ನಿಮ್ಮ ಮೇಲೆ ಸಹ ಆ ರೀತಿ ತಿರುಗಿ ಬೀಳೋದಕ್ಕೆ ಮುಂಚಿತವಾಗಿಯೇ ಎಚ್ಚೆತ್ಕೊಳ್ಬೇಕು ಅಂತೇಳಿ ನಾನು ಈ ಮೂಲಕ ಕಿವಿ ಮಾತು ಹೇಳ್ತೀನಿ.